Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಮಲಗುವಾಗ ನಿಮ್ಮ ಅಕ್ಕಪಕ್ಕ ಈ ವಸ್ತುಗಳನ್ನ ಇಟ್ಟರೆ ಬ್ಯಾಡ್ ಲಕ್ ನಿಮ್ಮನ್ನ ಬೆನ್ನಟ್ಟೋದು ಗ್ಯಾರಂಟಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಸಾಮಾನ್ಯವಾಗಿ ಜನರಿಗೆ ನಿದ್ರೆ ಮಾಡೋ ಮುನ್ನ ಏನೇನೋ ಕೆಲಸ ಮಾಡುವ ಅಭ್ಯಾಸ ಇರುತ್ತೆ. ಕೆಲವರು ಮೊಬೈಲ್ ಹಿಡಿದು ನಿದ್ದೆ ಮಾಡಿದ್ರೆ, ಇನ್ನು ಕೆಲವರು ಪುಸ್ತಕ ಹಿಡಿದು ನಿದ್ರೆ ಮಾಡ್ತಾರೆ. ಮತ್ತೆ ಕೆಲವರು ಧಾರ್ಮಿಕ ಪುಸ್ತಕಗಳನ್ನ ಹತ್ರ ಇಟ್ಕೊಂಡು ಅಥವಾ ಧೈರ್ಯಕ್ಕಂತಾನೋ ಮೂರ್ತಿಗಳನ್ನ ಬಳಿ ಇಟ್ಕೊಂಡು ನಿದ್ರೆ ಮಾಡ್ತಾರೆ. ಆದ್ರೆ ಇದೆಲ್ಲ ಸರಿನಾ? ಕೆಲವೊಂದು ವಿಷಯಗಳು ಸರಿ ಅಂತ ನಿಮಗನಿಸಬಹುದು. ಆದ್ರೆ ಕೆಲವು ವಸ್ತುಗಳು ನೀವು ಮಲಗುವಾಗ ನಿಮ್ಮ ದಿಂಬಿನ ಬಳಿ ಇಟ್ಟು ಮಲಗಿದ್ರೆ ಎಷ್ಟೊಂದು ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದು ನಿಮಗ್ ಗೊತ್ತಾ? ಹೌದು, ಇದರಿಂದ ದುರಾದೃಷ್ಟ ನಿಮ್ಮನ್ನ ಬೆಂಬಿಡದೆ ಕಾಡುತ್ತೆ. ಹಾಗಿದ್ರೆ ಆ ವಸ್ತುಗಳು ಯಾವುವು? ಆ ವಸ್ತುಗಳನ್ನ ದಿಂಬಿನ ಬಳಿ ಇಟ್ಟು ಮಲಗೋದ್ರಿಂದ ಏನೆಲ್ಲಾ ಸಮಸ್ಯೆಗಳು ಉಂಟಾಗುತ್ತವೆ ಅನ್ನೋದನ್ನ ನೋಡೋಣ. ವಾಸ್ತುಶಾಸ್ತ್ರದಲ್ಲಿ ಮಲಗುವ ದಿಕ್ಕಿನ ಬಗ್ಗೆ, ಮಲಗುವ ಕೋಣೆಯ ಬಗ್ಗೆ ಹಲವಾರು ಮಾಹಿತಿಗಳನ್ನ ನೀಡಲಾಗಿದೆ. ಯಾವ ದಿಕ್ಕಲ್ಲಿ ಮಲಗಬೇಕು, ಯಾವ ದಿಕ್ಕಲ್ಲಿ ಮಲಗಬಾರದು, ಹೀಗೆ ಹಲವಾರು ಮಾಹಿತಿಯನ್ನ ನೀಡಲಾಗಿದೆ. ಮಲಗುವ ಸಮಯದಲ್ಲಿ ನಾವು ಗಮನಹರಿಸಬೇಕಾದಂತಹ ಕೆಲವು ವಿಷಯಗಳನ್ನು ಕೂಡ ವಿವರಿಸಲಾಗಿದೆ. ಹೌದು, ಬಹುತೇಕ ಜನರಿಗೆ ಗೊತ್ತೇ ಇಲ್ಲದ ಅಥವಾ ತಿಳಿಯದ ವಿಚಾರ ಅಂತಂದ್ರೆ ನಾವು ಮಲಗುವಾಗ ತಲೆದಿಂಬಿನ ಬಳಿ ಏನನ್ನ ಇಡಬಾರದು ಅನ್ನೋದು. ಹೌದು, ನೀವು ಮಲಗುವಾಗ ತಲೆದಿಂಬಿನ ಬಳಿ ಯಾವುದೇ ವಸ್ತುಗಳನ್ನ ಇಡಬಾರದು. ಅದು ಸಣ್ಣ ವಸ್ತುವೇ ಆಗಿರ್ಲಿ ಅಥವಾ ದೊಡ್ಡ ವಸ್ತುವೇ ಆಗಿರ್ಲಿ, ಒಟ್ನಲ್ಲಿ ದಿಂಬಿನ ಬಳಿ ಇಡೋದ್ರಿಂದ ಭಾರೀ ಸಮಸ್ಯೆ ಎದುರಾಗುವ ಸಾಧ್ಯತೆ ಇರುತ್ತೆ. ಯಾವುದೇ ವಸ್ತುವನ್ನ ದಿಂಬಿನ ಬಳಿ ಇಟ್ಕೊಂಡು ಮಲಗೋದ್ರಿಂದ ಅಂಥದ್ದೇನಾಗುತ್ತೆ ಅನ್ನೋದನ್ನ ನೀವು ಕೇಳಬಹುದು.
ರಾತ್ರಿಯ ವೇಳೆ ನಕಾರಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗಿರುತ್ತೆ. ಇದನ್ನ ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ವೈಜ್ಞಾನಿಕವಾಗಿ ನೋಡಿದ್ರೂ ಕೂಡ ರಾತ್ರಿ ವೇಳೆ ಸೂರ್ಯನ ಬೆಳಕಿನ ಅಭಾವದಿಂದ ಸಾಮಾನ್ಯವಾಗಿ ಸಮಸ್ಯೆಗಳುಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಋಣಾತ್ಮಕ ಶಕ್ತಿಯು ನಾವು ನಿದ್ದೆ ಮಾಡುವಾಗ ನಮ್ಮ ಸುತ್ತಮುತ್ತಲೂ ಆವರಿಸಿರೋದ್ರಿಂದ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ತೊಂದರೆಗಳನ್ನ ನೀಡುತ್ತವೆ. ಆದ್ರಿಂದಲೇ ಹೇಳೋದು, ಮಲಗುವಾಗ ನೀವು ನಿಮ್ಮ ತಲೆ ಅಥವಾ ತಲೆದಿಂಬಿನ ಬಳಿ ಕೆಲವು ವಸ್ತುಗಳನ್ನ ಇಟ್ಕೊಂಡ್ರೆ ನಕಾರಾತ್ಮಕತೆ ಹೆಚ್ಚಾಗುತ್ತೆ. ಹಾಗಾಗಿ ಅಂತಹ ವಸ್ತುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ. ಸಾಧ್ಯವಾದಷ್ಟು ನೀವು ಹಾಸಿಗೆಯ ಪಕ್ಕದಲ್ಲಿ ಏನೂ ಇಡದೆ ಅದನ್ನ ಖಾಲಿಯಾಗಿ ಬಿಡೋದು ತುಂಬಾನೇ ಉತ್ತಮ. ಇದರಿಂದ ಚೆನ್ನಾಗಿ ನಿದ್ರೆಯೂ ಬರುತ್ತೆ, ಜೊತೆಗೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ಕೂಡ ನಿಮಗೆ ಯಾವುದೇ ರೀತಿಯ ತೊಂದರೆಯನ್ನ ನೀಡೋದಿಲ್ಲ. ನಿಮ್ಮ ದಿಂಬಿನ ಬಳಿ ಯಾವುದೇ ವಸ್ತುಗಳು ಇಲ್ಲದೆ ಇದ್ದಾಗ ಪಾಸಿಟಿವ್ ಎನರ್ಜಿ ನಿಮ್ಮ ಸುತ್ತಲೂ ಆವರಿಸೋದಕ್ಕೆ ಶುರುವಾಗುತ್ತೆ. ಇದು ನಿಮಗೆ ಶಾಂತ ಮತ್ತು ಆರಾಮದಾಯಕ ಭಾವನೆಯನ್ನ ನೀಡುತ್ತೆ. ಹಾಗಿದ್ರೆ ಮಲಗುವಾಗ ಯಾವ ವಸ್ತುಗಳನ್ನ ದಿಂಬಿನ ಬಳಿ ಇಟ್ಟು ಮಲಗಬಾರದು, ಅದರಿಂದ ಏನೆಲ್ಲ ಸಮಸ್ಯೆಗಳು ಕಾಡುತ್ತವೆ ಅನ್ನೋದನ್ನ ನೋಡೋಣ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇದಾಗಿ, ನೀವು ತಲೆಯ ಬಳಿ ಔಷಧಿಗಳನ್ನ ಇಡ್ಲೇಬಾರದು. ಒಂದು ವೇಳೆ ನೀವು ತಲೆಯ ಬಳಿ ಬೇರೆ ಯಾವುದೇ ವಸ್ತುಗಳನ್ನ ಇಡೋದಕ್ಕೆ ಬಯಸಿದ್ರೂ ಸರಿ, ಆದ್ರೆ ತಪ್ಪಿಯೂ ಔಷಧಗಳನ್ನ ಎಂದಿಗೂ ತಲೆಯ ಬಳಿ ಇಡಬಾರದು. ಸಾಮಾನ್ಯವಾಗಿ ಜನರು ಔಷಧಿ ಸೇವಿಸಿದ ನಂತರ ಔಷಧಿಯನ್ನ ಅಲ್ಲೇ ತಲೆದಿಂಬಿನ ಪಕ್ಕ ಇಟ್ಟು ಮಲಗ್ಬಿಡ್ತಾರೆ. ಇನ್ನು ಕೆಲವರು ವಿಕ್ಸ್, ಅಮೃತಾಂಜನ್ ಅಂತ ತಲೆಗೆ ಹಚ್ಚಿ ಮಲಗ್ತಾರೆ. ಆದ್ರೆ ಈ ಅಭ್ಯಾಸವನ್ನ ತಪ್ಪಿಸ್ಬೇಕು. ಇದ್ರ ಜೊತೆಗೆ ಎಲೆಕ್ಟ್ರಾನಿಕ್ ಸಾಧನಗಳಾದ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಂತಹ ಯಾವುದೇ ಸಾಧನಗಳನ್ನು ಕೂಡ ತಲೆಯ ಬಳಿ ಇಟ್ಕೊಳ್ಬಾರ್ದು. ಅದರಲ್ಲೂ ವಿಶೇಷವಾಗಿ ಕಪ್ಪು ವಸ್ತುಗಳನ್ನ ಇಡಬಾರದು ಅನ್ನೋದನ್ನ ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇನ್ನು ತಲೆಯ ಬಳಿ ಹರಿತ ವಸ್ತುಗಳನ್ನ ಇಟ್ಕೊಂಡು ಮಲಗೋದು ಕೂಡ ತಪ್ಪಾಗುತ್ತೆ. ಈ ವಸ್ತುಗಳಲ್ಲದೆ ರಾತ್ರಿ ವೇಳೆ ಮನಸ್ಸು ಶಾಂತವಾಗಿರುತ್ತೆ. ಬೆಳಗ್ಗೆ ಎಲ್ಲಾ ಜಂಜಾಟವನ್ನ ಮರೆತು ರಾತ್ರಿ ವೇಳೆ ಚೆನ್ನಾಗಿ ಶಾಂತವಾಗಿ ನಿದ್ರೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಒಂದು ವೇಳೆ ತಲೆಯ ಬಳಿ ಹರಿತವಾದ ವಸ್ತುಗಳನ್ನ ಇಟ್ಕೊಂಡು ನೀವು ಮಲಗಿದ್ರೆ ಮೆದುಳಿನಲ್ಲಿ ಗೊಂದಲ ಹೆಚ್ಚಾಗುತ್ತೆ.
ಅಷ್ಟೇ ಅಲ್ಲ, ಇದರಿಂದ ಒತ್ತಡವೂ ಹೆಚ್ಚಾಗುತ್ತೆ. ಇದೇ ಕಾರಣಕ್ಕೆ ರಾತ್ರಿ ಮಲಗುವಾಗ ತಲೆಯ ಸುತ್ತಮುತ್ತ ಹರಿತವಾದ ವಸ್ತುಗಳನ್ನ ಇಟ್ಕೊಳ್ಳೋದನ್ನ ವಾಸ್ತುಶಾಸ್ತ್ರದಲ್ಲಿ ನಿಷೇಧಿಸಲಾಗಿದೆ. ಮನಸ್ಸು ಹೆಚ್ಚು ತೊಂದರೆಗೀಡಾದ್ರೆ ರಾತ್ರಿ ನಿದ್ರೆ ಮಾಡೋದಕ್ಕೆ ಹೆಚ್ಚು ಕಷ್ಟವಾಗುತ್ತೆ. ನಂತರ ನಿದ್ರಾಹೀನತೆಯು ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ. ಆದ್ರೆ ನಿಮ್ಮ ದಿಂಬಿನ ಬಳಿ ಅಥವಾ ಹಾಸಿಗೆಯ ಬಳಿ ಜಾಗ ಖಾಲಿ ಇದ್ದಷ್ಟು ಒತ್ತಡ ಮತ್ತು ಆತಂಕ ಕಡಿಮೆಯಾಗುತ್ತೆ. ಯಾಕಂತಂದ್ರೆ ಸುತ್ತಲಿನ ಭಾಗ ಖಾಲಿ ಇದ್ದಷ್ಟು ಪಾಸಿಟಿವ್ ಎನರ್ಜಿ ಹೆಚ್ಚಾಗಿ ನಿಮಗೆ ಆರಾಮದಾಯಕ ನಿದ್ರೆಗೆ ಕಾರಣವಾಗುತ್ತೆ. ಹಾಗಿದ್ರೆ ರಾತ್ರಿ ಮಲಗುವಾಗ ಯಾವ ವಸ್ತುಗಳನ್ನ ನಿಮ್ಮ ತಲೆಯ ಬಳಿ ಇಟ್ಟು ಮಲಗೋದು ಶುಭ ಅನ್ನೋದನ್ನ ನೋಡೋಣ. ವಾಸ್ತುಶಾಸ್ತ್ರದ ಪ್ರಕಾರ ರಾತ್ರಿ ಮಲಗುವಾಗ ಸಾಧ್ಯವಾದಷ್ಟು ಧಾರ್ಮಿಕ ಪುಸ್ತಕ ಅಥವಾ ಹೂಗಳನ್ನ ಯಾವಾಗ್ಲೂ ತಲೆಯ ಬಳಿ ಇಡಬೇಕು. ಇದು ಮನಸ್ಸನ್ನ ಶಾಂತವಾಗಿರಿಸುತ್ತೆ ಮತ್ತು ಮಾನಸಿಕ ಒತ್ತಡವನ್ನ ನಿವಾರಿಸುತ್ತೆ. ನಕಾರಾತ್ಮಕತೆಯು ಕೂಡ ಅದರ ಮೇಲೆ ಪರಿಣಾಮ ಬೀರೋದಿಲ್ಲ. ಆದ್ರೆ ನೆನಪಿರ್ಲಿ, ನೀವು ಧಾರ್ಮಿಕ ಪುಸ್ತಕವನ್ನ ಪ್ರತಿದಿನ ಪೂಜಿಸ್ತಾ ಇದ್ರೆ ಅಂತಹ ಪುಸ್ತಕವನ್ನ ನಿಮ್ಮ ಬೆಡ್ರೂಮ್ನಲ್ಲಿ, ಅದರಲ್ಲೂ ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಡಿ. ಬದಲಾಗಿ ಇನ್ನಿತರೆ ಧಾರ್ಮಿಕ ಪುಸ್ತಕವನ್ನ ದಿಂಬಿನ ಬಳಿ ಇಟ್ಕೊಂಡು ಮಲಗಬಹುದು. ದೇವರ ಶಕ್ತಿಯಿಂದಾಗಿ ನೀವು ಖಂಡಿತವಾಗಿಯೂ ನೆಮ್ಮದಿಯಾಗಿ ನಿದ್ರೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇದಿಷ್ಟು ನೀವು ಮಲಗುವಾಗ ನೆನಪಲ್ಲಿಟ್ಕೊಳ್ಬೇಕಾದಂಥ ವಿಷಯಗಳು. ನಿಮಗೆ ಯಾವುದೇ ನೆಗೆಟಿವ್ ಎನರ್ಜಿಗಳು ರಾತ್ರಿ ವೇಳೆ ಕಾಡ್ಲೇಬಾರದು ಅಂತಾದ್ರೆ ಈಗಾಗಲೇ ತಿಳಿಸಿರುವಂತಹ ವಿಷಯಗಳನ್ನ ನೀವು ನೆನಪಲ್ಲಿಟ್ಕೊಳ್ಬೇಕು. ಅದರ ಜೊತೆಗೆ ಮತ್ತಷ್ಟು ಸಲಹೆಗಳನ್ನ ನೀವು ಪಾಲಿಸಿದ್ದೇ ಆದ್ರೆ ನೀವು ಖಂಡಿತವಾಗಿಯೂ ಯಾವುದೇ ಸಮಸ್ಯೆ ಇಲ್ಲದೆ ನೆಮ್ಮದಿಯ ನಿದ್ರೆಯ ಜೊತೆಗೆ ಪಾಸಿಟಿವ್ ಎನರ್ಜಿಯನ್ನು ನಿಮ್ಮ ದೇಹಕ್ಕೆ ತುಂಬಿಸುವಂತೆ ಮಾಡಬಹುದು. ಅದಕ್ಕಾಗಿ ನೀವು ಏನ್ ಮಾಡಬೇಕು? ಮೊದಲನೇದಾಗಿ ನಿಮ್ಮ ಹಾಸಿಗೆಯನ್ನ ಗೋಡೆಯಿಂದ ಸಾಧ್ಯವಾದಷ್ಟು ಆರು ಇಂಚುಗಳಷ್ಟು ದೂರ ಇರಿಸಿ. ಇದು ನಿಮ್ಮ ತಲೆಯ ಸುತ್ತ ಶಕ್ತಿಗೆ ಸಾಕಷ್ಟು ಜಾಗವನ್ನ ನೀಡುತ್ತೆ. ಅಂತಂದ್ರೆ ರಾತ್ರಿ ವೇಳೆ ಪಾಸಿಟಿವ್ ಎನರ್ಜಿ ನಿಮ್ಮ ತಲೆಯ ಸುತ್ತಲೂ ಸುತ್ತೋದ್ರಿಂದ ನಿಮಗೆ ಚೆನ್ನಾಗಿ ನಿದ್ರೆ ಬರೋದ್ರ ಜೊತೆಗೆ ನಿಮ್ಮ ಜೀವನವೂ ಕೂಡ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಹಾಸಿಗೆಯ ಬಳಿ ಪುಸ್ತಕಗಳು, ಮ್ಯಾಗಝಿನ್ ಅಥವಾ ಅಲಂಕಾರಿಕ ವಸ್ತುಗಳಂತಹ ಹಲವಾರು ವಸ್ತುಗಳನ್ನ ಇಡೋದನ್ನ ರಾಶಿ ರಾಶಿ ಹಾಕೋದನ್ನ ತಪ್ಪಿಸಿ. ಇದು ನಿಮ್ಮ ತಲೆಯ ಸುತ್ತ ಶಕ್ತಿಯ ಹರಿವನ್ನ ಅಡ್ಡಿಪಡಿಸಬಹುದು. ಇದರಿಂದ ಹೆಚ್ಚಿನ ನೆಗೆಟಿವಿಟಿ ನಿಮ್ಮನ್ನ ಆವರಿಸುತ್ತೆ. ನೀವು ಮಲಗೋ ಕೋಣೆಯಲ್ಲಿ ನಿಮ್ಮ ಬೆಡ್ ಬಿಟ್ಟು ಬೇರೇನೂ ಇರದೇ ಇದ್ರೆ ತುಂಬಾನೇ ಉತ್ತಮ. ಅದರಲ್ಲೂ ನಿಮ್ಮ ಹಾಸಿಗೆಯ ಸುತ್ತಲೂ ಸಾಕಷ್ಟು ಗಾಳಿ ಬರೋದಕ್ಕೆ ಜಾಗವನ್ನ ಬಿಡಿ. ಇದು ಧನಾತ್ಮಕ ಶಕ್ತಿಯ ಹರಿವನ್ನ ಹೆಚ್ಚಿಸತ್ತೆ ಮತ್ತು ನಕಾರಾತ್ಮಕ ಶಕ್ತಿಯನ್ನ ತೊಡೆದು ಹಾಕತ್ತೆ. ನಕಾರಾತ್ಮಕ ಶಕ್ತಿ ನಿಮ್ಮ ಬೆಡ್ ಬಳಿ ಬರದೇ ಇದ್ರೆ ಮತ್ತೆ ಯಾವುದೇ ಕೆಟ್ಟ ಕನಸು, ನಿದ್ರಾ ಸಮಸ್ಯೆ, ಚಡಪಡಿಕೆ ಯಾವುದೇ ಸಮಸ್ಯೆ ಬರಲ್ಲ. ಜೊತೆಗೆ ಜೀವನವೂ ಕೂಡ ಧನಾತ್ಮಕತೆಯಿಂದ ಕೂಡಿರುತ್ತೆ.
ಇವಿಷ್ಟು ವಿಷಯಗಳನ್ನ ನೆನಪಲ್ಲಿಟ್ಕೊಂಡ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಮಲಗುವಾಗ ನಿಮ್ಮ ಅಕ್ಕಪಕ್ಕ ಈ ವಸ್ತುಗಳು ಇದ್ರೆ ಬ್ಯಾಡ್ ಲಕ್ ನಿಮ್ಮನ್ನ ಬೆನ್ನಟ್ಟೋದು ಗ್ಯಾರಂಟಿ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.